ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ನೀತಿಯ ಹಸ್ತದಿ ಸಹಿಸಿ ನಡೆಸುವ, ನೀತಿಯ ಹಸ್ತದಿ ಸಹಿಸಿ ನಡೆಸುವ ಕರ್ತನೇ ನನ್ನ ಬಲವು, ಹೆದರೆನು ಎಂದಿಗೂ. ಕರ್ತನೇ ನನ್ನ ಬಲವು, ಹೆದರೆನು ಎಂದಿಗೂ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ.
ಈ ದಿನ ನಮ್ಮ ಆತ್ಮೀಕ ಲಾಭಕ್ಕಾಗಿ ಆರಿಸಿಕೊಂಡ ದೇವರ ವಾಕ್ಯವು ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 3ನೇ ಅಧ್ಯಾಯ 18ರಿಂದ 20 ವಚನಗಳು.
ಕ್ರಿಸ್ತನು ಸಹ ನೀತಿವಂತನಾಗಿದ್ದು ಅನೀತಿವಂತರಿಗೋಸ್ಕರ ಪ್ರಾಣಕೊಟ್ಟು ನಮ್ಮನ್ನು ದೇವರ ಬಳಿಗೆ ಸೇರಿಸುವುದಕ್ಕಾಗಿ ಒಂದೇ ಸಾರಿ ಪಾಪ ನಿವಾರಣಕ್ಕೋಸ್ಕರ ಬಾಧೆಪಟ್ಟು ಸತ್ತನು. ಆತನು ಶರೀರ ಸಂಬಂಧದಲ್ಲಿ ಕೊಲ್ಲಲ್ಪಟ್ಟನು, ಆತ್ಮ ಸಂಬಂಧದಲ್ಲಿ ತಿರುಗಿ ಬದುಕುವವನಾದನು. ಇದಲ್ಲದೆ ಆತನು ಆತ್ಮರೂಪನಾಗಿ ಸೆರೆಯಲ್ಲಿದ್ದ ಆತ್ಮಗಳ ಬಳಿಗೆ, ಅಂದರೆ ಪೂರ್ವಕಾಲದಲ್ಲಿ ನೋಹನು ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಆ ನಾವೆಯೊಳಗೆ ಕೆಲವರು, ಅಂದರೆ 8 ಜನರು ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು ಎಂಬುವಂಥದ್ದೇ.
ಕರ್ತನಲ್ಲಿ ನಿನ್ನ ದಾರಿಗೆ ಬೆಳಕು ಕಾರ್ಯಕ್ರಮವನ್ನು ಆಲಿಸುವ ನಮ್ಮ ಎಲ್ಲ ಆತ್ಮೀಯ ಕೇಳುಗರಿಗೆ ಪವಿತ್ರ ವಾರದ ಕೊನೆಯ ದಿನವಾದಂಥ ಇಂದು ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳನ್ನು ತಿಳಿಸುವವನಾಗಿದ್ದೇನೆ. ಪ್ರಿಯರೇ, ಅಂದು ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನು ಇಡೀ ಮಾನವ ಜನಾಂಗಕ್ಕಾಗಿ ತನ್ನ ಪ್ರಾಣವನ್ನು ಶಿಲುಬೆಯಲ್ಲಿ ಧಾರೆ ಎರೆದು ಮರಣವನ್ನು ಅನುಭವಿಸಿದ ನಂತರ ಆತನ ದೇಹವನ್ನು ಯೇಸು ಕ್ರಿಸ್ತನನ್ನು ರಹಸ್ಯವಾಗಿ ಹಿಂಬಾಲಿಸುತ್ತಿದ್ದಂಥ ಆತನ ಶಿಷ್ಯನಾದಂಥ ಅರಿಮಥಾಯದ ಯೋಸೇಫನು ತನಗಾಗಿ ಕೊಂಡುಕೊಂಡಂಥ ನೂತನ ಸಮಾಧಿಯಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇಹವನ್ನು ಹೂಣಿಟ್ಟನು. ಪ್ರಿಯರೇ, ಪವಿತ್ರ ಈ ಶನಿವಾರದಂದು ಒಂದು ಕಡೆಗೆ ಯಹೂದ್ಯ ನಾಯಕರಿಗೆ, ಮತಾವಲಂಬಿಗಳಿಗೆ ಸಂತೋಷದ ಗಳಿಗೆ, ಯಾಕೆಂದರೆ ತಾವು ಅಂದುಕೊಂಡದ್ದನ್ನು ಸಾಧಿಸಿದ್ದೇವೆಂದು. ಇನ್ನೊಂದು ಕಡೆಗೆ ಶಿಷ್ಯರ ನಿರಾಶೆ, ದುಃಖ, ಮೌನವು ಅವರನ್ನು ಆವರಿಸಿಕೊಂಡಿದೆ. ಯಾಕೆಂದರೆ ಯೇಸು ಕ್ರಿಸ್ತನು ಬದುಕಿದ್ದಾಗ ಆತನು ಹೇಳಿದಂಥ ಎಲ್ಲ ಮಾತುಗಳನ್ನು ಮರೆತು ಹೋಗಿ ಜೀವದಾಯಕನನ್ನು ಕಳಕೊಂಡೆವೆಂಬ ದುಃಖ ವೇದನೆಗಳಲ್ಲಿ ಅವರು ಆವರಿಸಿಕೊಂಡಿದ್ದಾರೆ. ಆದುದರಿಂದ ಭಯ ಹಿಡಿದವರಾಗಿ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಂಡು ಭಯಗ್ರಾಂತರಾಗಿ ಅವರು ಕುಳಿತಿದ್ದಾರೆ. ಪ್ರಿಯರೇ, 1 ಕೊರಿಂಥ 15:3 ವಚನದಲ್ಲಿ ಪೌಲನು ತಿಳಿಸಿದ ಪ್ರಕಾರ ಯೇಸು ಕ್ರಿಸ್ತನು ಶಾಸ್ತ್ರದಲ್ಲಿ ಮುಂತಿಳಿಸಿದ ಪ್ರಕಾರ ನಮ್ಮ ಪಾಪಗಳ ನಿವಾರಣೆಗಾಗಿ ಸತ್ತನು, ಊಣಲ್ಪಟ್ಟನು ಎಂದು ಯೇಸು ಕ್ರಿಸ್ತನ ಜೀವಿತವು ಎಲ್ಲವೂ ತಂದೆಯ ಚಿತ್ತದಂತೆ ಶಾಸ್ತ್ರದಲ್ಲಿ ಮುಂತಿಳಿಸಿದ ಪ್ರಕಾರವಾಗಿ ನೆರವೇರಿಸಲ್ಪಟ್ಟಿತು. ಯೇಸು ಕ್ರಿಸ್ತನು ತಂದೆಯ ಚಿತ್ತವನ್ನು ಸಂಪೂರ್ಣವಾಗಿ ನೆರವೇರಿಸಿದನು. ಯೋಹಾನ ಸುವಾರ್ತೆ 17:14 ವಚನದಲ್ಲಿ ದೇವರನ್ನ ಆತನು ಮಹಿಮೆಪಡಿಸಿದನು. ಹಾಗಾದರೆ ಪವಿತ್ರ ಶನಿವಾರದಂದು, ಅಂದರೆ ಯೇಸುವನ್ನು ಸಮಾಧಿಯಲ್ಲಿ ಇಟ್ಟ ನಂತರ ಏನಾಯಿತೆಂದು ಎಫೆಸ ಪತ್ರಿಕೆ 4ನೇ ಅಧ್ಯಾಯದ 8ರಿಂದ 10 ವಚನಗಳನ್ನು ಗಮನಿಸುವುದಾದರೆ, ಪೌಲನು ಇಲ್ಲಿ ಯೇಸುಕ್ರಿಸ್ತನು ಸತ್ತ ನಂತರ ಭೂಮಿಯ ಅಧೋಭಾಗಕ್ಕೆ ಇಳಿದು ಹೋದನೆಂದು ನೋಡುತ್ತೇವೆ. ಅಂದರೆ ಸತ್ತವರ ಆತ್ಮಗಳ ಬಳಿಗೆ ಆತನು ಇಳಿದು ಹೋದನು. ಅಂದರೆ ಯೇಸುಕ್ರಿಸ್ತನ ಜನನಕ್ಕಿಂತ ಮುಂಚಿತವಾಗಿ, ಅಂದರೆ ಹಳೆ ಒಡಂಬಡಿಕೆಯ ಎಲ್ಲ ಭಕ್ತರ ಆತ್ಮಗಳು ಕೆಳಭಾಗದಲ್ಲಿರುವುದರಿಂದ ಯೇಸುಕ್ರಿಸ್ತನು ಆತ್ಮಸ್ವರೂಪನಾಗಿ ಅವರ ಬಳಿಗೆ ಹೋಗಿ ನೀತಿವಂತರ ಆತ್ಮಗಳಿಗೆ ರಕ್ಷಣೆ ಒದಗಿಸಲು ನಾನು ಭೂಮಿಯ ಮೇಲೆ ನಿಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ನಾನು ಜನಿಸಿ ಲೋಕದ ಪಾಪ ಪರಿಹಾರಕ್ಕಾಗಿ, ನಿಮ್ಮ ಪಾಪ ಪರಿಹಾರಕ್ಕಾಗಿ ಮರಣವನ್ನು ಅನುಭವಿಸಿ ಬಂದಿದ್ದೇನೆಂದು ರುಜುಗೊಳಿಸುವುದಕ್ಕಾಗಿ ಅವರ ಬಳಿಗೆ ಇಳಿದು ಹೋದನು.
ಇನ್ನು 1 ಪೇತ್ರ 3ನೇ ಅಧ್ಯಾಯದ 19ನೇ ವಚನದಲ್ಲಿ, ಇದಲ್ಲದೆ ಆತನು ಆತ್ಮಸ್ವರೂಪನಾಗಿ ಸೆರೆಯಲ್ಲಿದ್ದಂಥ ಆತ್ಮಗಳ ಬಳಿಗೆ, ಅಂದರೆ ಪೂರ್ವಕಾಲದಲ್ಲಿ ನೋಹನನು ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದಂಥವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು ಎಂಬುದಾಗಿ ತಿಳಿಸಲಾಗಿದೆ. ಅಂದರೆ ಯೇಸು ಕ್ರಿಸ್ತನು ಮಾನವನ ಪಾಪ ಪರಿಹಾರಕ್ಕಾಗಿ ಸತ್ತನು ಎಂಬ ಸತ್ಯವನ್ನು ಪ್ರತಿಯೊಬ್ಬನೂ ತಿಳಿದುಕೊಳ್ಳಬೇಕೆಂಬುದೇ ಇದರ ಮುಖ್ಯ ಉದ್ದೇಶವಾಗಿತ್ತು. ಪ್ರಿಯರೇ, ಶುಭ ಶುಕ್ರವಾರದಂದು ಮಾನವನ ರಕ್ಷಣೆಗಾಗಿ ಯೇಸು ಪ್ರಾಣವನ್ನು ಕೊಟ್ಟಿರುವುದಾದರೆ, ಭಾನುವಾರ ಯೇಸು ಕ್ರಿಸ್ತನು ಮೃತ್ಯುಂಜಯನಾಗಿ ಜಯವೀರನಾಗಿ ಮರಣವನ್ನು ಜಯಿಸಿ ಬಂದದ್ದರ ಕುರಿತಾಗಿ ನಾವು ನೋಡುತ್ತೇವೆ. ಆದರೆ ಶನಿವಾರ ಅದು ಕ್ರೈಸ್ತರಾದಂಥ ನನಗೂ ನಮಗೆ ನಿರೀಕ್ಷೆಯ ದಿನ, ತಾಳ್ಮೆಯ ದಿನ, ನಂಬಿಕೆಯ ಪರೀಕ್ಷೆಯ ದಿನವಾಗಿದೆ. ಆದುದರಿಂದ ನಮ್ಮ ಆತ್ಮಿಕ ಜೀವಿತಗಳಲ್ಲಿ ಕೂಡ ಯಾವ ದುಃಖವಾಗಲಿ, ಗೋಳಾಟವಾಗಲಿ, ಹಿಂಸೆಗಳಾಗಲಿ, ಅವಮಾನಗಳಾಗಲಿ, ನಿಂದೆಗಳಾಗಲಿ, ಅವುಗಳಿಂದಲೇ ನಮ್ಮ ಜೀವನವು ಕೊನೆಗೊಳ್ಳುವುದಿಲ್ಲ. ಅದಕ್ಕೆ ದೇವರು ಜಯ ನೀಡುವವನಾಗಿದ್ದಾನೆ. ಯೋಹಾನ ಸುವಾರ್ತೆ 20ನೇ ಅಧ್ಯಾಯದ 19, 21ನೇ ವಚನವನ್ನು ಓದುವುದಾದರೆ, ಭಯದಿಂದ ಕೂಡಿದಂಥ ಶಿಷ್ಯರಿಗೆ ನಿಮಗೆ ಸಮಾಧಾನವಾಗಲಿ, ಅಂದರೆ ಅಂಜಬೇಡಿರಿ ಎಂಬುದಾಗಿ ಹೇಳಿದನು. ಪ್ರೀತಿಯ ದೇವಜನರೇ, ಪವಿತ್ರ ಶನಿವಾರವು ನಮಗೆ ಅನೇಕ ಆಧ್ಯಾತ್ಮಿಕ ಪಾಠಗಳನ್ನು ಕಲಿಸಿಕೊಡುವಂಥದ್ದಾಗಿದೆ. ನಾವು ನಂಬಿಕೆ, ನಿರೀಕ್ಷೆ, ತಾಳ್ಮೆಯಲ್ಲಿ ಜೀವಿಸಲು ನಮಗೆ ಕರೆ ನೀಡುವಂಥದ್ದಾಗಿದೆ. ಸೈತಾನನಿಗೆ ಅಂಜದೆ, ಭವಿಷ್ಯತ್ತನ್ನು ನೋಡಿ ಭಯಪಡದೆ, ಪುನರುತ್ಥಾನದ ನಿರೀಕ್ಷೆಯಲ್ಲಿ ಬದುಕಲು ಕರೆ ನೀಡುವಂಥದ್ದಾಗಿದೆ. ಆದುದರಿಂದ ನಾವು ನಂಬಿಕೆ, ತಾಳ್ಮೆ, ನಿರೀಕ್ಷೆಯಿಂದ ಕ್ರಿಸ್ತನ ಎರಡನೇ ಬರೋಣಕ್ಕಾಗಿ ನಿರೀಕ್ಷೆಯಿಂದ ಆತನ ಮೇಲೆ ಭರವಸೆಯುಳ್ಳವರಾಗಿ ನಾವು ಜೀವಿಸೋಣ. ಹಾಗಾಗುವಂತೆ ಕರ್ತನು ತಾನೇ ಮಾತುಗಳಿಂದ ನಮ್ಮ ಆತ್ಮಗಳನ್ನು ಬಲಪಡಿಸಲಿ. ಬನ್ನಿರಿ, ಪ್ರಾರ್ಥನೆ ಮಾಡೋಣ. ನಮ್ಮ ನಿರೀಕ್ಷೆಗೆ ಆಧಾರನಾಗಿರುವಂಥ ನಮ್ಮ ಪ್ರೀತಿಯುಳ್ಳ ಪರಲೋಕದ ತಂದೆಯಾಗಿರುವ ದೇವರೇ, ಯಾವ ರೀತಿಯಲ್ಲಿ ಅಂದು ದುಃಖ, ಕಣ್ಣೀರು, ನಿರಾಶೆಯಲ್ಲಿ ತುಂಬಿದಂಥ ಆ ನಿನ್ನ ಶಿಷ್ಯರಿಗೆ ಅವರ ನಡುವೆ ಬಂದು ನಿಮಗೆ ಸಮಾಧಾನವಾಗಲಿ, ಅಂಜಬೇಡಿರಿ ಎಂಬುದಾಗಿ ಭರವಸೆ ಮಾತುಗಳನ್ನು ಕೊಟ್ಟು ಅವರನ್ನು ಬಲಗೊಳಿಸಿದೆಯೋ ಹಾಗೆ ಇಂದು ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುವಂಥ ಎಲ್ಲ ನಿನ್ನ ಭಕ್ತರನ್ನು ನೀನು ಆಶೀರ್ವಾದ ಮಾಡು ಸ್ವಾಮಿ. ನಮ್ಮ ಜೀವಿತ ದುಃಖ, ಕಣ್ಣೀರು, ಸಮಸ್ಯೆ, ನೋವುಗಳಿಂದ ಅಂತ್ಯಗೊಳಿಸುವಂಥವನು ನೀನಲ್ಲ. ಯಾವ ರೀತಿಯಲ್ಲಿ ಸೈತಾನನ ತಲೆಯನ್ನು ಜಜ್ಜಿ ಮರಣದ ಕೊಂಡಿಯನ್ನು ಮುರಿದು ಮೂರನೇ ದಿವಸದಲ್ಲಿ ನೀನು ಜಯವೀರನಾಗಿ ಮೃತ್ಯುಂಜಯನಾಗಿ ನೀನು ಎದ್ದು ಬಂದಿದ್ದೀಯೋ ಹಾಗೆ ನನಗೂ ನಮಗೆ ಎಲ್ಲವುಗಳ ಮೇಲೆ ನೀನು ಜಯವನ್ನು ಕೊಡುವಂಥ ಕರ್ತನಾಗಿದ್ದೆ. ಅದಕ್ಕಾಗಿ ನನಗೆ ಸ್ತೋತ್ರ ದೇವರೇ. ನಿನ್ನ ಎರಡನೇ ಬರೋಣದವರೆಗೂ ಕೂಡ ಆ ನಂಬಿಕೆ, ಆ ನಿರೀಕ್ಷೆ, ಆ ತಾಳ್ಮೆಯನ್ನು ನಮಗೆ ಅನುಗ್ರಹ ಮಾಡು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಕ್ರಿಸ್ತನಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್.
ನಂಬಿಗಸ್ತನು ನನ್ನನ್ನು ಕಾಯುವನು, ನಂಬಿಗಸ್ತನು ನನ್ನನ್ನು ಕಾಯುವನು. ಪರಿಶುದ್ಧಾತ್ಮದಿಂದ ಅಭಿಷೇಕ ಮಾಡುವನು. ಪರಿಶುದ್ಧಾತ್ಮದಿಂದ ಅಭಿಷೇಕ ಮಾಡುವನು. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ 1800 270 0333ಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.